ರಾಜ್ಯದ ಕಾಂಗ್ರೆಸ್ ನಾಯಕರ ದಿಕ್ಕು ತಪ್ಪಿಸುತ್ತಿರುವ ಗೋಪಾಲಕೃಷ್ಣ ಬೇಳೂರು ತಮ್ಮ ಕ್ಷೇತ್ರದಲ್ಲಿ ಆಗುವ ಅಭಿವೃದ್ಧಿ ಕಾರ್ಯದ ಉದ್ಘಾಟನೆಗೆ ಬಂದಂತಹ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿಯವರನ್ನ ಉದ್ಘಾಟನೆಗೆ ಹೋಗದಂತೆ ಸಾಗರದ ಶಾಸಕ ಗೋಪಾಲಕೃಷ್ಣ ಬೇಳೂರು ದಿಕ್ಕು ತಪ್ಪಿಸಿದ್ದಾರೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು ಆರೋಪಿಸಿರುತ್ತಾರೆ. ಸಿಗಂದೂರು ಸೇತುವೆ ಉದ್ಘಾಟನೆಯ ಮೊದಲು ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪರೊಂದಿಗೆ ಸೇತುವೆಯನ್ನು ವೀಕ್ಷಣೆ ಮಾಡಿದ ಸಂದರ್ಭದಲ್ಲಿ ಶಾಸಕರು ಸೇತುವೆ ಉದ್ಘಾಟನೆ ತಡವಾದರೆ ಸಾರ್ವಜನಿಕ ಸಂಚರಿಸಲು ನಾವೇ ಅವಕಾಶ ಮಾಡಿಕೊಡುತ್ತೇವೆ ಎಂದು ಹೇಳಿದ್ದರು. ಹೀಗೆ ಹೇಳಿದವರು ಉದ್ಘಾಟನೆಯ ದಿನಾಂಕ ಹದಿನೈದು ದಿನದ ಮುಂಚೆ ಬಂದರೂ ಆಹ್ವಾನ ತಡವಾಗಿದೆ ಬಂದು ಹೇಳುವುದು ಹಾಸ್ಯಾಸ್ಪದವಾಗಿದೆ ಎಂದು ತಿಳಿಸಿರುತ್ತಾರೆ. ಗೋಪಾಲಕೃಷ್ಣ ಬೇಳೂರು ಕೋಟಾದರೂ ಹಾಕ್ಕೊಳ್ಳಿ, ಕನ್ನಡಕಾದರೂ ಹಾಕ್ಕೊಳ್ಳಿ, ವಿಗ್ಗಾದರೂ ಹಾಕ್ಕೊಳ್ಳಿ, ಆದರೆ ಕ್ಷೇತ್ರದ ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಲಿ ಎಂದು ಆರೋಪದ ಮೇಲೆ ಆರೋಪ ಮಾಡಿದ ರತ್ನಾಕರ ವನಗೋಡು.
ಈ ತಾಲೂಕಿನ ಶಾಸಕರು P W minister Satish Jarkiholi ಅವರು ಬಂದರು. ಬಂದು ಅನ್ಮೋಲ್ ಹೋಟ್ಲಲ್ಲಿ ಇದ್ದಂಥವ್ರನ್ನ ಎಲ್ಲೋ ಒಂದು ಕಡೆ ಡಿಸ್ಟಿಕ್ ಮಿನಿಸ್ಟ್ರನ್ನ ಮತ್ತು ಪಿ ಡಬ್ಲ್ಯೂ ಮಿನಿಸ್ಟ್ರುಗಳನ್ನ ಎಲ್ಲೋ ಒಂದು ಕಡೆ ಅವರಿಗೆ ದಿಕ್ಕು ತಪ್ಪಿಸೋಂಥ ಕೆಲಸ ಮಾಡಿ ಅವ್ರು ಬಂದಿರೋರನ್ನ ವಾಪಸ್ ಕಳಿಸಿದ್ರು. ಯಾಕಂದರೆ ಇದೇ ಪಿ ಡಬ್ಲ್ಯೂ ಮಿನಿಸ್ಟರ್ ಅವರು ಒಂದು ವಾರದ ಮುಂಚೆನೇ ಮಾಧ್ಯಮಗಳು ಕೇಳಿದಾಗ, ಇಲ್ಲ ಸಿ ಎಮ್ ಅವರು ಹೋಗಿ ಬರ್ರಿ ನಮ್ಮ ಪರವಾಗಿ, ನಮಗೆ ಬೇರೆ ಕಡೆ ಕಾರ್ಯಕ್ರಮ ಫಿಕ್ಸ್ ಆಗಿರೋದ್ರಿಂದ ನೀವು ಹೋಗಿ ಬರ್ರಿ, ಅಟೆಂಡ್ ಆಗಿ ಬರ್ರಿ ಅಂತ ಹೇಳಿದರು ಅಂತ ಇದೇ P W minister Satish Jarkiholi ಅವರು ಹೇಳಿದರು ಮಾಧ್ಯಮ ಮುಖಾಂತರ. ಅದು ಅದ್ರ ಪ್ರಕಾರನೇ ಅವರು ಸಹ ಬಂದಿದ್ರು ಇಲ್ಲಿ. ಆಮೇಲೆ ಡಿಸ್ಟಿಕ್ ಮಿನಿಸ್ಟ್ರು ಸಹ ನಾವು ಹೋಗ್ತೀವಿ ಅಂತ ಹೇಳಿದ್ರು. ಮುಖ್ಯಮಂತ್ರಿ ಬರ್ಬೋದು ಅಥವಾ ಇಲ್ಲಾಂದರೆ ನಾವೆಲ್ಲರೂ ನಮ್ಮ ಮಂತ್ರಿಮಂಡಲದವರು ನಾವು ಹೋಗಿ ಬರ್ತೀವಿ ಅಂತ ಹೇಳಿದರು. ಆದರೆ ಎಲ್ಲೋ ಒಂದು ಕಡೆ ಇದನ್ನೆಲ್ಲನೂ ಈ ತಾಲೂಕಿನ ಶಾಸಕರು ದಿಕ್ಕು ತಪ್ಪಿಸೋಂಥ ಕೆಲಸ ಮಾಡಿದ್ದಾರೆ. ಅಲ್ಲೆಲ್ಲೋ ಒಂದು ಕಡೆ ಸಿ ಎಂ ಬದಲಾವಣೆ ಆಗಂತ ಮುಂದಿನ ಮಾಧ್ಯಮದಲ್ಲಿ ನಾನು ಕೇಳಿದ್ದು ಸಂದರ್ಭದಲ್ಲಿ ನಮ್ಮ ನಾಯಕರು ಹಾಲಪ್ಪನವ್ರು ಹೇಳ್ದಂಗೆ ಯಾವ ಟೀಮಿಗೆ ಹೋಗ್ಬೇಕು ಅಂತೇಳಿ ಅಲ್ಲಿ ಬೇರೆ ಏನಾಗಿದೆಯೋ ಗೊತ್ತಿಲ್ಲ. ಹಾಗೆ ಎಲ್ಲೋ ಒಂದು ಕಡೆ ಈ ಶಾಸಕರ ಮಾತಿಗೆ ಅವರು ಕಿವಿ ಕೊಟ್ಟಿದ್ರು, ಕೊಟ್ಟು ನನ್ನ ಲೆಕ್ಕ ಎಲ್ಲೋ ಒಂದು ಕಡೆ ಎಲ್ಲ ಬಂದಾಗ ವಾಪಸ್ ಹೋಗಿದ್ದಾರೆ. ಅದ್ರ ಮುಂದುವರೆದಾಗ ನಾನು ಹೇಳೋದು ಏನಂದರೆ, ಆ ಮೊನ್ನೆ ಈ ತಾಲೂಕಿನ ಶಾಸಕರು ಶಿವಮೊಗ್ಗದಲ್ಲಿ ಏನೋ ಪ್ರೆಸ್ ಮೀಟ್ ಮಾಡಿದ್ದಾರೆ. ಬಹಳ ಒಂದು ಆತುರದಲ್ಲಿ ಮಾತಾಡಿದ್ದಾರೆ. ಏನಿಲ್ಲ, ಏನು ಈ ಥರ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ನಾನು ಆದೇಶ ಕೊಡ್ತಾಯಿದ್ದೀನಿ, ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಅಂತ. ಎಲ್ಲೋ ಒಂದು ಕಡೆ ಅವರು ಕೇಂದ್ರ ಸ ರಾಷ್ಟ್ರೀಯ ಹೆದ್ದಾರಿ ಮಂತ್ರಿಗಳು ಬಂದಂಥದ್ದು, ಅವರು ಡೇಟ್ ನಿಗದಿಯಾಗಿದೆ. ಅಂಥ ಸಂದರ್ಭದಲ್ಲಿ ಆ ಹೆದ್ದಾರಿಯ ರಾಷ್ಟ್ರೀಯ ಸಂಬಂಧಪಟ್ಟಂಥ ಎನ್ ಎಚ್ ರೋಡಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸಹಜ. ಆದರೆ ಅಧಿಕಾರಿಗಳು ಏನೇ ಸಹಕಾರ ಕೊಡಲಿ ಅಂತ ನೀವು ನೀವು ಬರದೇ ಹೋದರೂ ಒಂದು ವೇಳೆ ಅಧಿಕಾರಿಗಳ ಮುಖಾಂತರ ಸಹಕಾರ ಕೊಡಿಸ್ಬೇಕಾಯ್ತು. ಆ ಕೆಲಸನೂ ಸಹ ತಾವು ಮಾಡಿಲ್ಲ. ಕೆಲವು ಅಧಿಕಾರಿಗಳನ್ನು I A S I P S ಅಧಿಕಾರಿಗಳನ್ನು ವಾಪಸ್ ಕರೆಸಿದ್ದೀವಿ. ಆದರೆ ಜನ ಯಾರೂ ವಾಪಸ್ ಹೋಗಿಲ್ಲ, ಜನ ಬಂದು ಬೆಂಬಲ ಕೊಟ್ಟರು ಅದಕ್ಕೋಸ್ಕರ. ಹಾಗಾಗಿ ಅದರಲ್ಲಿ ಇದೆಲ್ಲ ಮುಖ್ಯ ಕಾರಣ ಈ ತಾಲೂಕಿನ ಶಾಸಕರು ದಿಕ್ಸಪ್ಪ ಅಂತ ಕೆಲಸ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಈ ರೀತಿಯ ಈ ಕ್ಷೇತ್ರದಲ್ಲಿ ಈ ಥರ ಸರ್ಕಾರದಿಂದ ಬರೋ ಅಂಥ ಯೋಜನೆಗಳನ್ನು ತಡೆ ಹಿಡಿಯೋದು ಅಥವಾ ಮಾಡೋ ಅಂಥವರಿಗೆ ನೀವು ಈ ರೀತಿಯ ಅಸಹಕಾರ ತೋರಿಸಿದರೆ, ಅದ್ರ ವಿರುದ್ಧ ಅಪಪ್ರಚಾರ ಮಾಡಿದರೆ ಈ ಕ್ಷೇತ್ರ ಅಭಿವೃದ್ಧಿ ಆಗಲ್ಲ. ಹಾಗಾಗಿ ಇನ್ನು ಮುಂದೆ ಮುಂದಿನ ದಿನಗಳೆಲ್ಲ ಸಹ ಇಂಥವನ್ನೆಲ್ಲ ಬಿಟ್ಟು ಅಭಿವೃದ್ಧಿ ಬಗ್ಗೆ ಗಮನ ಕೊಡ್ರಿ ಕೊಡ್ರಿ ಅಂತ ಹೇಳ್ತಾ, ಮತ್ತು ಈ ಇದೇನಾಗ್ಬಿಟ್ಟಿದೆ ಅಂದರೆ ಅವ್ರಿಗೆ ಯಾವತ್ತೂ ಮೂರು ಬಾರಿ ಶಾಸಕರಾದರೂ ಈ ಅಭಿವೃದ್ಧಿ ಬಗ್ಗೆ ಒಂದು ದಿವಸನೂ ಚಿಂತೆ ಮಾಡಿದಂಥ ಶಾಸಕರು ಅಲ್ಲ. ಅವ್ರ ಬಗ್ಗೆ ನಾವು ಏನು ಹೇಳಕ್ಕೆ ಹೋದ್ರು ಈ ರತ್ನಾಕರ್ ಅವರು ಪದೇ ಪದೇ ಅವರಿಂದ ಪ್ರೆಸ್ ಮೀಟ್ ಮಾಡ್ತಾರೆ ಅಂತ ಏನಾದ್ರು ಈ ಕ್ಷಾ ಕ್ಷೇತ್ರದ್ದು ಈ ರೀತಿ ಆಗ್ತಾ ಇದೆಯಲ್ಲ ಅಂತೇಳಿ ಹೇಳ್ಬೇಕಾಗಿದೆ. ಈ ಚಿಂತನೆ ಇಲ್ಲ. ಇನ್ಯಾರು ಆದರೆ ಇಂಥ ಒಂದು ಸೇತುವೆ ಆಗ್ತಾ ಇದೆ, ಎಂ ಪಿ ಅವ್ರಿಗೆ ನಾವು ಎಷ್ಟು ಅಭಿನಂದಿಸ್ಬೇಕು, ಇದಕ್ಕೆ ಸಹಕಾರ ಕೊಟ್ಟಂಥವ್ರು ಮಾಜಿನೋ ಹಾಲಿನೋ, ಆದರೆ ಇದು ಇದೆಲ್ಲ ಕೈ ಜೋಡುತ್ತಲ್ಲ, ಆ ಹೆಸರು ಯಾರಿಗೆ ಬರುತ್ತೆ? ನನಗೆ ಬರುತ್ತೆ. ನನ್ನ ಕ್ಷೇತ್ರ ತಾ ಸಾಗರ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಉದ್ಘಾಟನೆ ಆಗ್ತಾಯಿದೆ, ನಿತಿನ್ ಗಡ್ಕರಿ ಅವರು ಬರ್ತಾರೆ, ಇನ್ನೂ ಒಂದಿಷ್ಟು ಒಂದು ಐನೂರು ಸಾವಿರ ಒಂದು ಐನೂರು ಕೋಟಿ ರೂಪಾಯಿ ನಮ್ಮ ಕ್ಷೇತ್ರಕ್ಕೆ ಬೇಕು ಅಂತೇಳಿ ಒಂದು ಮನವಿ ಕೊಡೋಣ ಅಂತ ಹೇಳಿ ಕಾಗೋಡು ತಿಮ್ಮಪ್ಪನವ್ರು ಇರ್ತಾರೆ, ಅವ್ರನ್ನೆಲ್ಲ ಕರ್ಕೊಂಬಂದು ಡಿಸ್ಟಿಕ್ ಮಿನಿಸ್ಟರ್ ಕರೆಸಿ ಅಂತೇಳಿ ಡಿಸ್ಟಿಕ್ ಮಿನಿಸ್ಟರೆಲ್ಲ ಸೇರಿ ಇನ್ನೂ ನನಗೊಂದು ಐನೂರು ಕೋಟಿ ದುಡ್ಡು ಕೊಡ್ರಿ ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕ್ಷೇತ್ರ ಇನ್ನೂ ಒಂದು ಐನೂರು ಕೋಟಿ ಜಾಸ್ತಿ ಸಿಗೋದು. ಯಾಕಂದರೆ ಈ ನಿತಿನ್ ಗಡ್ಕರಿಜಿ ಅವ್ರ ಬಗ್ಗೆ ಇಡೀ ಎಲ್ಲರಿಗೂ ಗೊತ್ತಿದೆ, ಇಡೀ ದೇಶದಲ್ಲಿ ಎಲ್ಲ ಯಾವುದೇ ರಾಜ್ಯ ಸರ್ಕಾರಗಳಿದ್ದರೂ ಸಹ ಅವ್ರ ಬಗ್ಗೆ ಎಲ್ಲ ಒಂದು ಕಡೆ ಅವ್ರು ಎಲ್ಲೂ ತಾರತಮ್ಯ ಮಾಡಲ್ಲ ಅನ್ನೋದಕ್ಕಾಗಿ ಅವ್ರ ಬಗ್ಗೆ ಒಂದು ಗೌರವ ಇದೆ. ಇಲ್ಲಿ ನಮ್ಮ ಶಿವಮೊಗ್ಗದಲ್ಲೂ ಅಷ್ಟೇ, ಸಂಸದರ ಬಗ್ಗೆ ಇಡೀ ರಾಜ್ಯದಲ್ಲಿ ಅದೇ ರೀತಿಯ ಒಂದು ಗೌರವ ಇದೆ, ಸಂಸದರು ಆ ರೀತಿ ಮಾಡಲ್ಲ ಅಂತ. ಈಗ ನಿನ್ನೆ ಸಂಸದರು ಹೇಳಿದರು, ಮುಖ್ಯಮಂತ್ರಿಗಳಿಗೂ ಗಮನ ನಾನು ಹೇಳಿದ್ದೀನಿ ಬರ್ರಿ ಅಂತೇಳಿ ಅಂತೇಳಿ. ಯಾಕಂದರೆ ಅವರು ಯಾವತ್ತೂ ನನಗೆ ಹೆಸರು ಬೇಕು ಅಂತ ಯಾವತ್ತೂ ಮಾಡ್ದಾರಲ್ಲ, ಅವರು ಅಭಿವೃದ್ಧಿ ಮಾಡಿದಕ್ಕಾಗಿ ಅವರಿಗೆ ಹೆಸರು ಬಂದಿದೆ ಬಿಟ್ಟೆ ಬಿಟ್ಟರೆ ಅವರು ಜನರಿಂದ ಸುಮ್ಮನೆ ನಾವು ಪೋಸ್ ಕೊಟ್ಟು ಹೆಸರು ಮಾಡಿದಾರಲ್ಲ. ಅವರು ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿ ಅವರಿಗೆ ಸಂ ಶಿವಮೊಗ್ಗದ ರಾಘಣ್ಣನವರು ಒಳ್ಳೆಯ ಕೆಲಸ ಮಾಡ್ತಾರೆ, ಅಭಿವೃದ್ಧಿ ಬಗ್ಗೆ ಚಿಂತನೆ ಇದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಇಷ್ಟು ಫಾಸ್ಟಾಗಿ ಅದು ಮುಗಿದಿದೆ. ಮತ್ತು ಹಾಲಪ್ಪನವರ ಸಹಕಾರದಿಂದ ಈ ಕ್ಷೇತ್ರದ ಶಾಸಕರಾಗಿದ್ದಂತಾಗ ಮಾಜಿಯವರು ಆದಮೇಲೂ ಸಹ ಅವ್ರಿಗೆ ಸಹಕಾರ ಕೊಟ್ಟಿದ್ದಾರೆ. ಆಮೇಲೆ ಈ ಇದೊಂದೇ ಅಭಿವೃದ್ಧಿ ಅಲ್ಲ, ರೈಲ್ವೇದಿರ್ಬೋದು, ವಿಮಾನ ನಿಲ್ದಾಣ ಇರ್ಬೋದು, ಎಲ್ಲದಕ್ಕೂ ಸಹ ರಸ್ತೆಗಳಿಗಿರ್ಬೋದು, ಈ ರೀತಿಯ ಕೇಂದ್ರ ಸರ್ಕಾರದಿಂದ ಏನೇನು ಬರಬೇಕು ಅದನ್ನು ಶಕ್ತಿ ಮೀರಿ ಅದನ್ನು ತಂದು ಇವತ್ತು ಅಭಿವೃದ್ಧಿ ಮಾಡಿದ್ದಾರೆ. ಅಂಥ ಅಭಿವೃದ್ಧಿ ಮಾಡೋ ಅಂಥ ಸಂಸದರ ಜೊತೆ ಇವ್ರು ಕೈ ಜೋಡಿಸಿದ್ದು ಸಹಕಾರ ತಗೊಂಡು ಅಭಿವೃದ್ಧಿ ಮಾಡೋ ಬಿಟ್ಟು ಅವ್ರ ವಿರುದ್ಧ ಅವರಪ್ಪನ ಮೈಯಿಂದ ತಂದ್ರ ಇವರಪ್ಪನ ಮೈಯಿಂದ ತಂದ್ರ ಅಂತ ಉಡಾಪೆ ಮಾತು ಹೇಳ್ತಾ ಈ ರೀತಿಯಾಗಿ ಹೋದರೆ ನೀವು ಕ್ಷೇತ್ರ ಅಭಿವೃದ್ಧಿ ಮಾಡ್ತೀರಾ? ಕಾಗೋಡು ತಿಮ್ಮಪ್ಪನವರು ಎಷ್ಟು ವರ್ಷದಿಂದ ಸೋತಾರೆ, ಎಷ್ಟು ಎಷ್ಟು ಸರಿ ಸೋತಾರೆ, ಎಷ್ಟು ಸರಿ ಗೆಲ್ತಾರೆ. ಆದರೆ ಅವರು ಕೆಲಸ ಮಾಡೋ ಅಂಥವ್ರ ಜೊತೆಗೆ ಕೈ ಜೋಡಿಸಿ ಅಭಿವೃದ್ಧಿ ಮಾಡಿದರು. ಇವತ್ತು ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಆದಂಥ ಸಂದರ್ಭದಲ್ಲಿ ಗಡ್ಕರ್ಜಿ ಅವರನ್ನು ಹೋಗಿ ಭೇಟಿ ಮಾಡಿ, ಸಂಸದರು ಕರ್ಕೊ ಹೋಗಿ, ಯಡಿಯೂರಪ್ಪನವ್ರು ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಇದರಿಂದ ಕೊಡಲೇಬೇಕು ಅಂತೇಳಿ ಅವರು ಇದನ್ನು ಅವರು ಕೈ ಜೋಡಿಸಿದ್ದಾರೆ. ಹಾಗಾಗಿ ಮೊನ್ನೆ ಪಾಪ ಕಾಗೋಡು ತಿಮ್ಮಪ್ಪನ ಬಂದರು, ಕಾಗೋಡು ತಿಮ್ಮಪ್ಪನವರಿಗೆ ಗೌರವ ಕೊಟ್ಟಿಲ್ವಾ? ಅವರಿಗೆ ಅಧಿಕಾರ ಇರಲ್ಲ. ಆದರೆ ಇಡೀ ನಮ್ಮ ಬಂದಂಥ ಎಲ್ಲ ಸಂಸದರಿಂದ ಹಿಡಿದು ಗಡ್ಕರಿಜಿಯವರು ಎಲ್ಲರೂ ಎಲ್ಲರೂ ಅವರಿಗೆ ತಿಮ್ಮಪ್ಪನಿಗೆ ಗೌರವ ಕೊಟ್ಟಿಲ್ವಾ? ಹಾಗೆ ಇವ್ರು ಬಂದಿದ್ರೆ ಗೌರವ ಕೊಡ್ತಿರಲ್ಲ, ಗೌರವ ಕೊಡ್ತಾರೆ ಇವರಷ್ಟಿಗೆ ಇವರೇ. ಯಾಕಂದರೆ ಇವ್ರದ್ದು ಕೊಡುಗೆನೇ ಇಲ್ಲ ಅಲ್ಲಿ. ಕೊಡುಗೆ ಇಲ್ಲದಕ್ಕೆ ಇವ್ರಿಗೆ ಹೋಗಕ್ಕೆ ಮುಜುಗರ ಆಗಿ ಉಳ್ಕೊಂಡು ಇವರು ಅವ್ರವ್ರ ಮೇಲೆ ಆರೋಪ ಮಾಡಿದ್ರೆ, ಹಾಗಾಗಿ ಈ ಆರೋಪಗಳೆಲ್ಲ ಸುಳ್ಳು. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಅಭಿವೃದ್ಧಿ ಬಗ್ಗೆ ಅಪಪ್ರಚಾರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಜನ ತಕ್ಕ ಪಾಠ ಕಲಿಸ್ತಾರೆ. ಆದರೆ ಇಲ್ಲಿ ಹಿಂದಿನ ಸುಮಾರು ಒಂದನೇ ತಾರೀಕೆ ಇದೇ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಒಂದು ಅಥವಾ ಎರಡು ನನ್ನ ಡೇಟ್ ನೋಡಿಲ್ಲ, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಶಾಸಕರು ಹೇಳಿದ್ದಾರೆ. ಮತ್ತು ಶಾಸಕರು ತಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಆಚಾಪುರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾನು ಹತ್ತನೇ ತಾರೀಕೆ ಉದ್ಘಾಟನೆ ಮಾಡಿ ಬಿಡಬೇಕು ಅಂತ ಇದ್ದೆ. ಸದ್ಯ ಹದಿನಾಲ್ಕನೇ ತಾರೀಕಿಗೆ ಫಿಕ್ಸ್ ಮಾಡಿದ್ದಾರೆ. ನಾವೆಲ್ಲ ಹೋಗ್ತು ಸ ಭಾಳ ಸಂತೋಷದ ವಿಚಾರ ಅಂತ ಹೇಳಿದರು. ಮತ್ತು ಆ ರೀತಿಯ ಹದಿನೈದು ದಿವಸ ಮುಂಚೆ ಗೊತ್ತಾದ ಮೇಲೂ ಸಹ ಇವ್ರು ಹೆಂಗೆ ನಮಗೆ ಗಮನಕ್ಕೆ ಬಂದಿಲ್ಲ, ನಮಗೆ ಗೊತ್ತೇ ಇಲ್ಲ, ಅವತ್ತು ಹಿಂದಿನ ದಿವಸ ಕೊಟ್ಟರು ಅಂತ. ಈಗಿನ ಈ ರಾಜ್ಯ ಸರ್ಕಾರದವರು ಇರೋಂಥವ್ರು ಈ ಶಾಸಕರು ಸೇರಿ ಎಲ್ಲ ಒಂದು ಕಡೆ ಇನ್ವಿಟೇಷನ್ ಕಾರ್ಡ್ ಮಾಡಬೇಕಾದ್ರೆ ಅಧಿಕಾರಿಗಳಿಗೆ ಒತ್ತಡ ಹಾಕಿ ಅವ್ರು ಬೇಡ ಇವ್ರು ಬೇಡ ಅಂತ ಮುಂದೂಡಿದೆ ಇವರು. ಇವ್ರು ಗೊಂದಲ ಆಗಲಿ ಅಂತ ಸೃಷ್ಟಿ ಮಾಡಿರೋದೇ ಇವರು, ಯಾರು ಇಲ್ಲಿನ ಶಾಸಕರು ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಎಲ್ಲ ಸೇರ್ಕೊಂಡು ಮೂಲ ಉದ್ದೇಶ ಇದು. ಆದರೆ ಎಲ್ಲೋ ಒಂದು ಕಡೆ ಗಡ್ಕರಿ ಅವರು ಇವರು ಎಂ ಪಿ ಅವರು ಹೇಳಿದ್ದಕ್ಕಾಗಿ ಆ ಕಡೆ ಭಾಗದ ಜನರಿಗೆ ತೊಂದರೆ ಆಯ್ತು ಅಂತ ಅವರು ಡೇಟ್ಗೆ ಅವ್ರು ಕರೆಕ್ಟ್ ಬಂದರು. ಆದರೆ ಈಗೇನು ಹೇಳೋದು ಅಂದರೆ ನಮ್ಮನ್ನು ಯಾರೂ ಕರೆದೇ ಇಲ್ಲ ಅಂತೇಳಿ. ಅದು ಕಾರ್ಯಕ್ರಮ ಇಟ್ಟಿರೋದೇ ತರಾತುರಲ್ಲಿ, ಅದರಲ್ಲಿ ಬೇರೆ ಮಳೆ ಬೇರೆ, ಅಂಥ ಸಂದರ್ಭದಲ್ಲೂ ಸಹ ಇಷ್ಟೆಲ್ಲ ಸೇರಿ ಆ ಭಾಗದ ಜನರ ವಿಶ್ವಾಸ ಪಡೆದು ಎಲ್ಲ ಈ ಕಡೆ ಭಾಗದ ಪ್ರಮುಖರನ್ನ ವಿಶ್ವಾಸ ಪಡೆದು ಪಾಪ ನಮ್ಮ ಸಂಸದರು ಮಾಡಿದರು. ಇವರು ಅದಕ್ಕೆ ಯಾವುದೇ ರೀತಿಯಲ್ಲಿ ಸಹಕಾರ ಕೊಟ್ಟಿಲ್ಲ. ಆದರೆ ಆ ಭಾಗದ ಜನರಿಗೆ ಅಷ್ಟು ತರಾತುರಿಯಲ್ಲಿ ಮಾಡೋಕ್ಕೆ ಅಂತ ಹೇಳಕ್ಕೆ ಎಂ ಪಿ ಅವ್ರ ಮನೆ ಇತ್ತಾ ಅಥವಾ ಯಡಿಯೂರಪ್ಪನವ್ರ ಮನೆ ಇತ್ತಾ ಆ ಭಾಗದಲ್ಲಿ, ಅಥವಾ ಅವ್ರೇನಾರು ಬೀಗರ ಮನೆ ಇತ್ತಾ ಅಲ್ಲಿ? ಇಲ್ಲ. ಅದೇ ಅಲ್ಲಿ ಇದ್ದಂಥವ್ರು ಸ ಮುಳುಗಡೆ ಆಗಿ ಜಮೀನು ಕಳ್ಕೊಂಡು ಈ ಕಡೆಯಿಂದ ಹೋದವರು ಇದ್ದರು, ಮತ್ತು ಅಲ್ಲಿ ಮೂಲತಃ ಇದ್ದಂಥವ್ರು ಇದ್ದರು. ಅಂಥ ಒಂದು ಜನರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಈ ಬಾರಿ ಎಲ್ಲರೂ ಲಾಂಚು ನಿಂತ್ಬಿಟ್ರೆ ಮತ್ತು ಇನ್ನೂ ಅನಾನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಒಂದು ಉದ್ಘಾಟನೆ ಮಾಡೋಂಥ ಕೆಲಸ ಪಾಪ ಸಂಸದರು ಮಾಡ ಮಾಡಿದರು. ಅಂತ ನೋಡಿದ್ರು, ಆದರೆ ಅದು ದಾರಿ ತಪ್ಪಿಸೋಕ್ಕಾಗಿಲ್ಲ. ಜನರು ಸಹ ಬಂದರು. ಇವ್ರೇನು ತಿಳ್ಕೊಂಡ್ರು ಅಂದರೆ ಈ ತಾಲೂಕಿನ ಶಾಸಕರು ನಾ ಬಂದಿಲ್ಲ ಅಂದಮೇಲೆ ಜನ ಹೋಗಲ್ಲ, ಆ ಕಾರ್ಯಕ್ರಮ ಫೇಲ್ ಆಗ್ಬಿಡುತ್ತೆ ಅಂತ ಏನು ತಿಳ್ಕೊಂಡ್ರು. ಆದರೆ ಎಲ್ಲ ಒಂದು ಕಡೆ ಅಭಿವೃದ್ಧಿಗೆ ಜನ ಸಹಕಾರ ಕೊಟ್ಟರು. ಜನ ನಿರೀಕ್ಷೆ ಮೀರಿ ನಾವೆಲ್ಲ ಒಂದು ಹತ್ತು ಸಾವಿರ ಜನ ಸೇರ್ಬೋದು ಅಂತ ಮಾಡಿದ್ವು, ಆದರೆ ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚಿಗೆ ಜನ ಸೇರಿ ಸಹಕಾರ ಕೊಟ್ಟಿದ್ದಾರೆ. ಆದರೆ ಕಾಗೋಡು ತಿಮ್ಮಪ್ಪನವ್ರು ಅಂಥ ವಯಸ್ಸಿನಲ್ಲಿ, ಇವತ್ತು ಇಳಿ ವಯಸ್ಸಿನಲ್ಲಿ ಅವರಿಗೆ ಭಾಳ ಖುಷಿ ಆಗುತ್ತೆ. ಯಾಕಂದರೆ ನಾವು ಅವ್ರಿಗೆ ಕಾಗೋಡು ತಿಮ್ಮಪ್ಪನವರಿಗೆ ನಾವು ನಮ್ಮ ಪಕ್ಷದ ಪರವಾಗಿ ಸಹ ಮತ್ತು ನಮ್ಮ ಆ ಭಾಗದ ಜನರ ಪರವಾಗಿ ನಾನು ಅಭಿನಂದಿಸ್ತೀನಿ. ಯಾಕಂದರೆ ಅವರು ಅಂಥ ಮಳೆಯಲ್ಲಿ ಆ ವಯಸ್ಸಿನಲ್ಲಿ ಸಿಗಂದೂರಿಗೆ ಹೋಗಿ ಅಲ್ಲಿ ಸೇತುವೆ ಉದ್ಘಾಟನೆ ಮಾಡಿ ಮತ್ತೆ ಪುನಃ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಮುಗಿಯೋ ತನಕ ಕೂತಿದ್ರು. ಅದು ಬದ್ಧತೆ, ಅದು ಅಭಿವೃದ್ಧಿಯ ಬಗ್ಗೆ ಚಿಂತನೆ. ಹಾಗಾಗಿ ಈ ರೀತಿಯ ಅಭಿವೃದ್ಧಿಯ ಇಂಥ ನಾಯಕರಿದ್ದಂಥ ಕ್ಷೇತ್ರದಲ್ಲಿ ಇವತ್ತು ಗೆದ್ದಂಥ ಒಬ್ಬ ಶಾಸಕರು ಅವರು ಕ್ಷೇತ್ರದಲ್ಲೇ ಆಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಬೇಡ ಅಂತೇಳಿ ಪಿ ಡಬ್ಲ್ಯೂ ಮಿನಿಸ್ಟ್ರನ್ನ ದಾರಿ ತಪ್ಪಿಸಿ, ಆಮೇಲೆ ಮುಖ್ಯಮಂತ್ರಿಗಳನ್ನ ದಾರಿ ತಪ್ಪಿಸಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬ್ಲ್ಯಾಕ್ ಮೇಲ್ ಮಾಡಿ ಆ ಕಾರ್ಯಕ್ರಮಕ್ಕೆ ಹೋಗ್ಬಾರ್ದು ಅಂತ ಮಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ? ಹಾಗಾಗಿ ಈ ಶಾಸಕರು ಏನು ಹೇಳ್ತೀವಿ ಅಂತ ಅದ್ರ ಬಗ್ಗೆ ಮೊನ್ನೆ ನಮ್ಮ ಹಾಲಪ್ಪನವರೆಲ್ಲ ಹೇಳಿದ್ದಾರೆ. ನಮ್ಮ ನಾಯಕರು ಏನು ಹೇಳ್ತಾರೆ ಅಂತಲೇ ಗೊತ್ತಿಲ್ಲ ಅದಕ್ಕೆ. ಆದರೆ ಈ ಶಾಸಕರು ಮಾತು ಕೇಳ್ತೀವಿ, ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಯಾಕೆ ಅಂತ ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಇವರು ಮುಂಚಿಂದಲೂ ಸುಮಾರು ಮೂರು ಬಾರಿ ಆ ಶಾಸಕರಾದಾಗಲೂ ಗೊತ್ತು. ಸದ್ಯಕ್ಕೆ ಈಗ ಇಷ್ಟೊಳಗನೆ ಬಂಡಾಯ ಅಂತ ಯಾವ ಟೀಮಿಗೆ ಹೋಗಿದ್ರೆ ಸದ್ಯ ಸಂಖ್ಯೆ ಜಾಸ್ತಿ ಆಯ್ತು. ಅಲ್ಲಿ ಅಲ್ಲಿ ಏನಾಯ್ತು ಅಂದರೆ ಬಂಡಾಯ ಹೇಳ್ಬೇಕಾದ್ರೆ ಅರವತ್ತೆಪ್ಪತ್ತು ಜನ ಬೇಕು. ಅವಾಗಂತರ ಎಲ್ಲರೂ ಬಿ ಜೆ ಪಿ ಥರ ಎಲ್ಲರೂ ಒಂದು ಐದು ನಾಲ್ಕೈದು ಜನ ವ್ಯತ್ಯಾಸ ಇರೋದಾದ್ರೆ ಇಷ್ಟೊಳಗೆ ಎರಡು ಮೂರು ಟೀಮಿಗೆ ಹೋಗಿ ಆಗೋದೆ ನಾನು. ಹಾಗಾಗಿ ಆ ದೃಷ್ಟಿಯಿಂದ ಇವರ ಈ ರೀತಿಯ ವರ್ತನೆಗಳು ಈ ಜನರಿಗೆ ಮಾಡಿರೋಂಥ ದ್ರೋಹ, ಈ ಕ್ಷೇತ್ರದ ಜನರಿಗೆ ಮಾಡಿರೋಂಥ ದ್ರೋಹ. ಮತ್ತು ಸಾಕಷ್ಟು ಮೊನ್ನೆ ಏನೋ ಹೇಳಿ ನೋಡಿದೆ ನಿಮ್ಮ, ನಾನು ಎರಡು ವರ್ಷ ಹೋರಾಟ ಮಾಡಿದ್ದೀನಿ ಅದು ಎಂತಕ್ಕಾಗಿ ಏನೋ ಕಮಿಷನ್ ಇಲ್ಲ ಅಂತ ಹೋರಾಟ ಮಾಡಿರ್ಬೋದು. ಆ ಕ್ಷೇ ಆ ಸೇತುವೆ ನಡೀತಾನೆ ಐತಿ, ಎಲ್ಲ ಐತೆ. ಹಸಿರು ಮಕ್ಕಿ ಸೇತುವೆ ಬೇಕಾದ್ರೆ ಆಗಿಲ್ಲ ಅಂತ ಹೋರಾಟ ಮಾಡಿ ಬೇಗ ಮುಗಿಸಿದ, ಅದಕ್ಕಿಂತ ಮುಂಚೆ ನಾ ಇದನ್ನು ಮುಗಿಸಿದ್ದೀನಿ ಅಂತೇಳಿ ರಾಜ್ಯ ರಾಜ್ಯ ಸರ್ಕಾರ ದುಡ್ಡು ತಂದು ಅಂತ ಆದರೆ ಹೇಳಿ ಒಪ್ಬೋದು. ಈ ಅಟ್ಲೀಸ್ಟ್ ಸರ್ಕಾರದಲ್ಲಿ ಇರೋ ಅಂಥ ಥರ ಅಂತ ಇಚ್ಛಾಶಕ್ತಿ, ಆ ಜ್ಞಾನ ಬೇಕಲ್ಲ. ಅದು ಏನು ಇಲ್ಲದೆ ಸುಮ್ಮನೆ ಕನ್ನಡಕ್ಕೆ ಹಾಕಿದ್ದು ನೋಟ್ ಹಾಕಿದ್ದು ಸುಮ್ಮನೆ ಹೋಗಿ ಹಾಗೆ ಟಾಟಾ ಮಾಡ್ತಾ ಹೋದ್ಮೇಲೆ ಗ್ರಾಂಟ್ ಬಂದು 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 ಬೀಳಲ್ಲ ಅದು. ಅದಕ್ಕೆ ಒಂದು ಬದ್ಧತೆ ಬೇಕು. ಅದಕ್ಕೆ ಅಲ್ಲಿ ಹೋಗಿ ಸಂಬಂಧಪಟ್ಟಂಥ ಸಚಿವರ ಹತ್ರ, ಸರ್ಕಾರದ ಹತ್ರ ಅಧಿಕಾರಿಗಳನ್ನ ವಿಶ್ವಾಸ ಪಡೆದು ತಂದು ಅಭಿವೃದ್ಧಿ ಮಾಡಿ ತೋರಿಸ್ಬೇಕು, ಆವಾಗ ಆಗುತ್ತೆ. ಏನಿಲ್ಲ ಟಾಟಾ ಮಾಡ್ಕೊಂಡು ನಾನು ಚಂದ ಇದ್ದೀನಿ ಅಂತೇಳಿ ಹೋಗ್ಬಿಟ್ರೆ ಆಗಲ್ಲ. ಹಾಗಾಗಿ ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿ. ನೀವು ಹಾಕ್ಯಾಳ್ರಿ, ಕೋಟರು ಹಾಕ್ಯಾಳ್ರಿ, ಕನ್ನಡಕನರು ಹಾಕ್ಯಾಳ್ರಿ, ವಿಗ್ಗರು ಹಾಕ್ಯಾಳ್ರಿ, ಏನಾರು ಆಗಲಿ. ನೀವು ಇನ್ನೂ ಬೇಕಾದ್ರೆ ಮೂವತ್ತು ವರ್ಷದ ಥರ ಹುಡುಗುತ್ತಾರೆ, ನಮಗೇನು ಬೇಜಾರಿಲ್ಲ, ಖುಷಿನೇ ನಮ್ಮ. ಆದರೆ ನಮ್ಮ ಕ್ಷೇತ್ರದ ಶಾಸಕರಾದಂಥವ್ರು ಅಟ್ಲೀಸ್ಟ್ ಅಭಿವೃದ್ಧಿ ಬಗ್ಗೆ ಚಿಂತನೆ ಕೊಟ್ಟು ಅಭಿವೃದ್ಧಿ ಮಾಡೋ ಅಂಥವ್ರು. ಯಾಕಂದರೆ ಎಂ ಪಿ ಅವರು ನಮ್ಮ ಕ್ಷೇತ್ರದಕ್ಕೂ ಸಂಬಂಧಪಟ್ಟಂಥವ್ರು. ಆದರೆ ಅವರು ಅವ್ರಿಗೆ ಸಹಕಾರ ಕೊಡ್ರಿ ನೀವು ಇದನ್ನು. ಈ ಮೊನ್ನೆ ಹಾಲಪ್ಪನವರು ಸೋತಿದ್ರು, ಅವರು ಏ ನನಗೆ ಯಾಕೆ ಬೇಕಪ್ಪ ಅಂತ ಸುಮ್ಮನೆ ಇರ್ಬೋದಿತ್ತು. ಆದರೆ ಅವ್ರು ಯಾಕೆ ಸಂಸದರಿಗೆ ಸಹಕಾರ ಕೊಟ್ಟರು? ಅವ್ರು ಪ್ರತಿದಿನ ಹೋಗಿ ಹಳ್ಳಿಯಲ್ಲಿ ಹೋಗಿಲ್ಲ, ಇಂಥ ಒಂದು ಉದ್ಘಾಟನೆ ಆಗ್ತೈತಿ, ನೀವೆಲ್ಲರೂ ಬರ್ಬೇಕು, ಸಹಕಾರ ಕೊಡ್ಬೇಕು ಅಂತ ಯಾಕೆ ಹೋದ್ರು ಅವರು? ಅವರೆಲ್ಲ ಒಂದು ಕಡೆ ಕಾವಡ್ ತಿಮ್ಮಪ್ಪನವ್ರ ಥರ ಅವರಿಗೂ ಒಂದಿಲ್ಲ ಅಭಿವೃದ್ಧಿ ಬಗ್ಗೆ ಚಿಂತನೆ ಇದ್ದಂಥವ್ರು. ಕಾವಡ್ ಎಷ್ಟು ವರ್ಷದಿಂದ ಅದು ನೆನೆಗುದಿತ್ತು, ಇಂಥದ್ದು ಇವತ್ತೊಂದು ಆಗ್ತಾ ಇದೆ ಅಂದರೆ ನಾವೆಲ್ಲ ಹೋಗಿ ಆ ಮಾಡಿದಂಥವ್ರಿಗೆ ಒಂದು ಸಹಕಾರ ಕೊಡಬೇಕು, ಅವ್ರಿಗೆ ಬೆನ್ನು ತಟ್ಟಬೇಕು ಅಂತ ಹೇಳಿ ಅವ್ರ ಮನೆ ಬಂದು ಬಂದರು. ಹಾಗಾಗಿ ಈ ರೀತಿಯ ಚಿಂತನೆ ಮಾಡಿದ್ರೆ ಮಾತ್ರ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ಬಿಟ್ಟರೆ ನೀವು ಸುಮ್ಮನೆ ಬ್ಲ್ಯಾಕ್ ಮೇಲ್ ಮಾಡ್ತಾ ದಾರಿ ತಪ್ಪಿಸಿ ಅವ್ರಿಗೆ ಹೆಸರು ಹೋಗುತ್ತೇನೋ ನನಗೆ ಹೆಸರು ಬೇಕು ಅಂದರೆ ಏನೂ ಅಲ್ಲ. ಇವತ್ತೆಲ್ಲ ಜನ ಪ್ರಜ್ಞಾವಂತರು, ಹಿಂದಿನ ಥರ ಪಕ್ಷ ನೋಡಿ ಮತ್ತೊಂದಲ್ಲ. ಮೊನ್ನೆ ಏನೋ ಕಾಗೋಡು ತಿಮ್ಮಪ್ಪನವ್ರು ಎರಡು ಸರಿ ಸೋತು ಅನುಕಂಪದ ಮೇಲೆ ನಿಮಗೇನೋ ಓಟ್ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ನೋಡಿ ಜನರ ಸಹಕಾರ ಕೊಡೋದು ಮತ್ತು ಬೆಂಬಲಿಸೋದು ಅಂತ ಹೇಳ್ತಾ ನಾನು ಭಾಳ ಹೇಳಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ಮೊನ್ನೆ ಎಲ್ಲ ನಮ್ಮ ಸಂಸದರು ಹಾಲಪ್ಪನವರು ಹೇಳಿದ್ದಾರೆ. ಆದರೆ ನಾನು ಸಂಸದರಿಗೆ ಮತ್ತು ಹಾಲಪ್ಪ.
ಇದೇ ಸಂದರ್ಭದಲ್ಲಿ ಯಡಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ರತ್ನಮ್ಮ ಲೋಕೇಶ್ ರವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಯಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರತ್ನಮ್ಮ ಲೋಕೇಶ್.
ಸಿಗಂದೂರು ಸೇತುವೆ ಆಗಿದ್ದು ಎಲ್ಲರಿಗೂ ಅನುಕೂಲಕರವಾಗಿದೆ. ಇದರಿಂದ ಕೆಲವು ಜನಗಳು ಓಡಾಡಲಿಕ್ಕಾಗಲಿ ಅಥವಾ ಬೇರೆ ದೂರದಿಂದ ಬಂದ ಇವರಿಗೆಲ್ಲ ತುಂಬ ಖುಷಿಯಾಗಿದೆ. ಅದಕ್ಕೆ ಅದೇ ರೀತಿ ಎಲ್ಲ ಕಾರ್ಯಕ್ರಮ ಬಗ್ಗೆ ಗಮನ ಕೊಟ್ಟು ಎಂ ಪಿ ಅವರು ಎಲ್ಲ ಕಡೆ ಹಳ್ಳಿ ಹಳ್ಳಿಗಳಲ್ಲೂ ಏನು ವ್ಯವಸ್ಥೆ ಹೇಗಿದೆ ಅಂತ ನೋಡಿ ಒಂದು ಸ್ವಲ್ಪ ಎಲ್ಲ ಸಹಕರಿಸಿ, ಒಂದು ನಮಗೂ ಸ್ವಲ್ಪ ಪಂಚಾಯತಿ ಕಡೆ ಎಲ್ಲ ಗಮನ ಕೊಟ್ಟು ಸ್ವಲ್ಪ ಅಭಿವೃದ್ಧಿ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳಿ ಅಂತ ಕೇಳ್ಕೊಂತ.
ಈ ಸಂದರ್ಭದಲ್ಲಿ ಯಡಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶಿವಾನಂದ್ ಗೇರ್ಬೀಸ್ ಹಾಗೂ ಶಕ್ತಿ ಕೇಂದ್ರ ಅಧ್ಯಕ್ಷ ಶಾಂತಕುಮಾರ್, ಮ್ಯಾಮ್ಕೋಸ್ ನಿರ್ದೇಶಕರಾದ ಭರ್ಮಪ್ಪ ಇದ್ದರು.